ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿಯ ರಮೇಶ್ ವಿಶ್ವನಾಥ್ ಕತ್ತಿ ಅವರ ನಿವಾಸದಲ್ಲಿ ಪೃಥ್ವಿ ಕತ್ತಿ ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದರು.
ಈ ಗೆಲುವು ದಿವಂಗತ ಉಮೇಶನ ಕತ್ತಿ ಅವರು, ರಮೇಶನ ಕತ್ತಿ ಅವರು, ಹಾಗೆ ಬಿ ಪಾಟೀಲ್ ಸಾಹೇಬರ ಅವರ ಗೆಲುವು, ಹಾಗೇನೆ ನಮ್ಮ ಹುಕ್ಕೇರಿ ಎಲ್ಲ ಮತದಾರರ, ಎಲ್ಲ ರೈತರು, ಎಲ್ಲ ತಾಯಿಯಂದರು, ಎಲ್ಲ ಯುವಕ ಮಿತ್ರರು ಗೆಲುವು.
ಸರ್, ನೀವು ಸಂಘ ಸಂಸ್ಥೆಗಳ ಚುನಾವಣೆ ಆದರೂ ಕೂಡ ಸರ್, ಮನೆ ಮನೆ ಕೂಡ ಭೇಟಿ ಕೊಟ್ಟಿರಿ ಸರ್.
ನೋಡ್ರಿ, ಯಾಕಂದ್ರೆ ಅವ್ರಿಗೆ ಸಂಘನ ಬೆಳೆಸೋಕ್ಕಿಂತನೂ ಯಾರೋ ಮನಸ್ಸುದಿತ್ತು. ಬಟ್ ನಮ್ಮ ಕಡೆ ಹೆಂಗೈತಂದ್ರ, ನಾವು ಇಟ್ಟು ವರ್ಷ ಸಂಘ ನಮಗಂದ್ರ ಸಂಘ ಕಡೆ ಯಾವುದೇ ಒಂದು ಸಹಕಾರಿ ಸಂಘ ನಾವು ಗೆಲ್ಬೇಕಾದ್ರೆ, ತಗೊಳ್ಬೇಕಾದ್ರೆ ನಮಗೇನಿರ್ತೈತೆ ಅಂದ್ರೆ ಇಚ್ಛಾ, ಅದನ್ನ ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನುವಂತ ಒಂದು ಇಚ್ಛಾ ಇರ್ತೈತಿ. ಮತ್ತು ತಮ್ಮ ವಾಹಿನಿಯ ಮುಖಾಂತರ ಒಂದು ಪ್ರಶ್ನೆಯನ್ನ ಕೇಳಕ್ ಬಯಸ್ತೀನಿ ನಾನು ಅವ್ರಿಗೆ. ಅವ್ರು ಗೋಕಾಕ್ ತಾಲೂಕೊಳಗ ಯಾವ ಸಂಘ ಸಂಸ್ಥೆಯನ್ನು ಬೆಳೆಸ್ಯಾರು, ಉಳಿಸ್ಯಾರು ಅನ್ನುವಂತ ವಿಚಾರ ಎಲ್ಲ ಜನತೆ ಮಾಡ್ಬೇಕಾಗ್ತೈತಿ. ಸೊ ಹಂಗ ಅದಕ್ಕ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಮ್ಮ ಹುಕ್ಕೇರಿ ಜನತೆ, ಯಾಕಂದ್ರೆ ಹುಕ್ಕೇರಿಯಾಗನ ವಿವಿಧವಾದ ಒಂದು ಸಂಘ ಸಂಸ್ಥೆಗಳದಾವ. ಅಂದ್ರ 100 ವರ್ಷದ ಒಂದು PKPS ಐತಿ, ಆಮೇಲೆ ಒಂದು ವಿಭಿನ್ನವಾದ ಎಲೆಕ್ಟ್ರಿಕ್ ಸೊಸೈಟಿ ಐತಿ. ಎಲ್ಲೂ ದೇಶದೊಳಗೆ ಎಲ್ಲೂ ಇಲ್ಲ, ಬರೀ ನಮ್ ಕಡೆ ಐತಿ, ಸಹಕಾರ ಸಂಘದ ಮೇಲೆ ನಡೆಯುವಂಥದ್ದು. ಸೊ ಹಂಗ ಶುಗರ್ ಫ್ಯಾಕ್ಟ್ರಿ ಐತಿ, ಬಹಳಷ್ಟು PKPS ಅದಾವು. ಸೊ ಹಿಂಗ ಇವತ್ತು ನಾವು ಏನಾದ್ರು ಅಂದ್ರ ಸಹಕಾರಿ ಸಂಘ ಹೆಂಗೈತೆ ಅಂದ್ರ, ಹುಕ್ಕೇರಿ ತಾಲೂಕು ಅಂದ್ರ ಸಹಕಾರಿ ಸಂಘದ ಗೋಲ್ಡ್ ಮೈನ್ ಇದ್ದಂಗ. ಎಲ್ಲಾ ವಿವಿಧವಾದ ಸಹಕಾರಿ ಸಂಘಗಳಲ್ಲಿ ಇದಾವು. ಸೊ ಅದಕ್ಕಾಗಿ ಅವ್ರಿಗೆ ಒಂದ ಒಂದು ಹೇಳಕ್ ಬಯಸ್ತೇನೆ, ಮತ್ತೊಮ್ಮೆ ತಿರುಗಿ ಸಕಟ ಇಲ್ಲಿ ತಾವು ತಲಿ ಸಕಟ ಮಾಡಿ ನಮ್ಮ ಹುಕ್ಕೇರಿ ತಾಲೂಕು ಕಡೆ ಮಲಗಬೇಡ್ರಿ. ಮತ್ತ ಇವಾಗ್ಲೂ ಜನ ತಮ್ಮನ್ನ ತಿರಸ್ಕಾರ ಮಾಡ್ತಾರೆ. ಯಾಕಂದ್ರ ತಾವು ಈಗ ಘಟಪ್ರಭಾ ಶುಗರ್ ನೋಡಿರ್ಬೋದು, ಏನ್ ಹಾಲತ್ ಆಗೈತೆ ಅದ್ರ. 15-18 ವರ್ಷ ಆತ ಅದ್ರದ ಇಲೆಕ್ಷನ್ ಸಕಟ ಅವ್ರು ಮಾಡಿಲ್ಲ. ಮತ್ ಯಾವಾಗ ಇಲೆಕ್ಷನ್ ಐತಿ, ಏನೈತಿ ಅದು ಗೊತ್ತಿಲ್ಲ. ಮತ್ತ ಮೊನ್ನೆ ನೀವು ನೋಡ್ಬೋದು, ಡಾಕ್ಟರ್ ಕಡಾಡಿ ಅವರು ಏನಂದ್ರು ಸಂಕೇಶ್ವರ ಒಳಗ, ಸರ್ 3 ತಿಂಗಳಾತ ಅದ್ರದ್ದನ್ನ ವೋಟರ್ ಲಿಸ್ಟ್ ಬೇಡಾಕತ್ತ, ನಾನು ಕೊಡಾಕ್ ತಯಾರಿಲ್ಲ. ಅಂದ್ರ ಅವ್ರಿಗೇನ್ ಇಚ್ಛೆ ಅಂದ್ರೆ ಇಲೆಕ್ಷನ್ ಮಾಡ್ಸೋದು ಒಟ್ಟು ಬೇಡ, ಒಟ್ಟು ನಮ್ ಕೈಯಾಗನೆ ಎಲ್ಲ ಇರ್ಬೇಕು. ಮತ್ ಅದು 20-25 ವರ್ಷ ಆತು ಅಥವಾ 18 ವರ್ಷ ಆತು ಅವ್ರ ಕೈಯಾಗಿದ್ದ ಆ ಸಂಘ ಸಂಸ್ಥೆನ ಎಲ್ಲಿಟ್ಟಾರ? ಎಲ್ಲಿಟ್ಟಾರ? ಅಲ್ಲೇ ಇಟ್ಟಾರ, ಏನು ಬೆಳೆಸೇ ಇಲ್ಲ. ಬೆಳೆಸುವಂತ ದೊಡ್ಡ ಮಾಡುದಂತ ಕಾರ್ಯಕ್ರಮ ಮಾಡಿಲ್ಲ. ಅದಕ್ಕೆ ಅಂತವ್ರ ಕಡೆ ಸಂಘ ಸಂಸ್ಥೆ ಹೋಗ್ಬಾರ್ದು. ಯಾಕಂದ್ರೆ ಮೊನ್ನೆ ಎ ಬಿ ಪಾಟೀಲ್ ಸಾಹೇಬ್ರು ಹೇಳಿದ್ರಲ್ಲ, ತುಡುಕ್ ಕಡೆ ಸಂಘ ಸಂಸ್ಥೆಯನ್ನು ಕೊಡಬ್ಯಾಡ್ರಿ ಅಂತ ಮಾತನ್ನ ಹೇಳಿದ್ರು. ಹಂಗ ತುಡುಕ್ ಕೊಟ್ರೆ ಇವತ್ತೇನು ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಆಗೈತಿ, ಹಂಗಾಗ್ತೈತಿ. ಇವತ್ತು ಅದನ್ನ ತಾವು ಹೋಗಿ ನೋಡ್ಬೋದು, ತಾವು ವಾಹಿನಿಯವ್ರು ಹೋಗಿ ಫ್ಯಾಕ್ಟ್ರಿ ನಡೆದಾಗ ನೋಡ್ರಿ, ಅದನ್ನ ಒಬ್ಬ ಪ್ರೈವೇಟ್ ಕಂಪನಿಯವ್ರು ನಡ್ಸಾತ. ಅದನ್ನ ಶುಗರ್ ಫ್ಯಾಕ್ಟ್ರಿ ಅವ್ರು ನಡ್ಸಾತಿಲ್ಲ, ಒಂದು ಪ್ರೈವೇಟ್ ಕಂಪನಿ ನಡ್ಸಾತಿಲ್ಲ. ಯಾಕಪ್ಪ ಅಂದ್ರ ಅವ್ರ ಸ್ವಂತ ಒಂದೇನೋ ಅವ್ರ ಅಣ್ಣಂದು ತಮ್ಮಂದು ಯಾರ್ದೋ ಒಂದ್ ಸಾಲ ಆಗಿತ್ತು ಆ ಬ್ಯಾಂಕ್ ಒಳಗ, ಆ ಸಾಲ ತೀರ್ಸಾಕ್ ಈ ಫ್ಯಾಕ್ಟ್ರಿನ ಕೊಟ್ಟಾರು ಅಂತ ಮಂದಿ ಮಾತಾಡತ್ತಾರ. ನಾ ಹೇಳತ್ತಿಲ್ಲ, ಮಂದಿ ಮಾತಾಡೋದು ನಾ ನಿಮ್ಗೆ ಹೇಳಾಕತ್ತೀನಿ ನಿಮ್ಮ ವಾಹಿನಿ ಮುಖಾಂತರ. ಸೊ ಅದಕ್ಕೆ ದಯವಿಟ್ಟು, ಯಾಕಂದ್ರೆ ಅವ್ರಿಗೆ ಸಂಘ ಸಂಸ್ಥೆನ ಯಾವ್ದು ನಡೆಸಿ ಉಳಿಸಿ ಗೊತ್ತಿಲ್ಲ, ಬರೀ ಅವನ್ನ ಗೊತ್ತಿಗೆ ಹೆಚ್ಚಿ ಅವ್ನು ತಿಂದು ನೀರು ಕುಡಿಯೋದು ಗೊತ್ತೈತಿ. ಅದಕ್ಕೆ ದಯವಿಟ್ಟು ಅದಕ್ಕೆ ನಮ್ಮ ಇವತ್ತು ಹುಕ್ಕೇರಿ ತಾಲೂಕು ಜನ ಅದನ್ನ ತಿರಸ್ಕಾರ ಮಾಡ್ಯಾರ ಅಂತ ಹೇಳ್ಬೇಕು.
ಸರ್, 15 15 ಸ್ಥಾನಗಳನ್ನು ವಶಪಡಿಸ್ಕೊಂಡಿದ್ದಾರೆ ಸರ್.
ಸರ್, ಇದ್ರದ್ದು ಮೂಲ ಮಂತ್ರ ಏನ್ರಿ ಸರ್? 15ಕ್ಕೂ 15.
ನೋಡಿ, ಮೂಲ ಮಂತ್ರ ಏನಂದ್ರೆ ಒಂದೇ ಒಂದು, ಇವತ್ತು ಸಣ್ಣ ಸಾಹುಕಾರ ದೊಡ್ಡ ಸಾಹುಕಾರ 30 ವರ್ಷಗಳಾತು ಅದನ್ನ ಬೆಳೆಸ್ಕೋತ ಬಂದಾರ. ಮತ್ತ ನಾ ಅನೇಕ ಕಡೆ ಏನ್ ಹೇಳಿದೀನಿ, ಇದು ಮುಚ್ಚುವಂತ ಹಂತದಲ್ಲಿ ಇತ್ತು ಒಮ್ಮೆ. ಅವಾಗ ಎ ಬಿ ಪಾಟೀಲ್ ಸಾಹೇಬರು ಉಮೇಶ್ ಕತ್ತಿಯವರು ಒಂದೇ ಪಾರ್ಟಿ ಆಗಿದ್ರು ಜನತಾದಳ ಒಳಗ. ಅವಾಗ ನಮ್ಮ ಜನತಾ ಪಕ್ಷದ CM ಆಗಿ JH Patil ಇದ್ರು. ಅವಾಗ ಅವರಿಬ್ರು ಹೋಗಿ, ಇಲ್ಲ ಇದು ಒಂದು ವಿಭಿನ್ನವಾದ ಒಂದು ಸಹಕಾರ ಸಂಘ ಐತಿ, ಅದಕ್ಕೆ ನೀವು ಸರ್ಕಾರ ಸಹಾಯಧನ ಕೊಡ್ರಿ, ಇದನ್ನ ಉಳಿಸೂನು ಬೆಳೆಸೂನು ಅಂತ ಮಾತನ್ನು ಹೇಳಿದಾಗ ಸುಮಾರು 30 ಲಕ್ಷ ರೂಪಾಯಿಗಳನ್ನ ಅಲ್ಲಿಂದ ತಗೊಂಡು ಬಂದು ಅವಾಗ ಅಂದ 30 ವರ್ಷದಿಂದ ಅವಾಗ ಅದನ್ನು ಬೆಳೆಸಿ ಉಳಿಸಿ ಅನ್ನುವಂತ ಇಟ್ಟು ವರ್ಷ ಉಳಿಸ್ಯಾರು. ಆಮೇಲೆ ನಾವು ಯಾರ್ಯಾರ ಕ್ಯಾಂಡಿಡೇಟ್ಗಳು ನಮ್ಮವ್ರು ಇದ್ದಿಲ್ಲ, ಅವರು ಎಲ್ಲ ಜನಸೇವಕರು. ಇವತ್ತು ಹುಕ್ಕೇರಾಗ ನೋಡ್ರೆ ಯಾರ ಮಹಾವೀರ್ ವಿಲೇಜ್ಗೆ ಅವರು ಜನಸೇವಕ. ಇವತ್ತು ನೀವು ಬೆಳೆದಾಗ ಹೋದ್ರಿ ಯಾರ ನಮ್ಮ ನಾಯಕರ ಅವರು ಜನಸೇವಕರು. ಆಮೇಲೆ ಅಲ್ಲೇ ನೀವು ಹಂಜಾನಟ್ಟಿಗ ಅಲ್ಲೇ ಇದಕ್ ಹೋಗ್ರಿ, ಯಾವ್ದ ಎಲ್ಲಿ ಮುನ್ನೋಳಿಗೆ ಹೋದ್ರೆ ಅಲ್ಲಿ ದೇಸಾಯಿ ಇರೋದವರು, ಅವರು ಕೃಷಿಕ. ಸೊ ಹಿಂಗ ಆಮೇಲೆ ನೀವು ಹೆಬ್ಬಾಳ ಕಡೆ ಹೋದ್ರ ಅಲ್ಲಿ ರಾಜು ಮುನ್ನೋಳಿ ಅದಾರು, ಅವರು ಒಬ್ಬರ ಕೃಷಿಕ, ಒಬ್ಬರ ಕೋಳಿ ಸಾಗಾಣಿಕೆ ಮಾಡ್ತಾರ, ಅಂದ್ರ ಅದ್ರ ಫ್ಯಾಕ್ಟ್ರಿ ಇದನ್ನ ಐತಿ, ಮರಿಗಳನ್ನ ಅವ್ರ ಕೊಡ್ತಾರು. ಸೊ ಇಂಥ ವಿವಿಧ ರಂಗದಲ್ಲಿ ನಾವು ವ್ಯಕ್ತಿಗಳನ್ನ ಅರಸಿದೀವಿ. ಮತ್ತು ಅವ್ರು ಮಂದ್ಯಾಗಿದ್ದವ್ರು ಅದಾರ ನಮ್ಮವ್ರು. ಸೊ ಅದಕ್ಕಾಗಿ ಮಂದಿಗೆ ಬೇಕಾಗಿದ್ದವ್ರು ಅದರು, ಅದಕ್ಕಾಗಿ 15 15 ಸೀಟ್ ನಮಗೆ ಬಂದವು.
ಜೊಲ್ಲೆ ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್?
ನೋಡ್ರಿ, ಜೊಲ್ಲೆ ಅವ್ರಿಗೆ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ, ದುಡ್ಡಿಂದ ಎಲ್ಲಾನು ಕೊಂಡ್ಕೊಳಕ್ಕಾಗಲ್ಲ, ದುಡ್ಡಿಂದ ಸ್ವಾಭಿಮಾನನು ಕೊಂಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಈ ಚುನಾವಣೆ ಹುಕ್ಕೇರಿ ತಾಲೂಕು ಸ್ವಾಭಿಮಾನ ಆಗಿತ್ತು. ಆ ಸ್ವಾಭಿಮಾನ ಹುಕ್ಕೇರಿ ತಾಲೂಕು ಜನತೆ ತೋರಿಸಿದರು. ಅದಕ್ಕೆ ದಯವಿಟ್ಟು ತಮಗೇನು ಹೇಳಕ್, ತಮ್ಮ ಕಡೆ ದುಡ್ಡಿದ್ರೆ ತಮ್ಮ ಮನ್ಯಾಗ ಇಟ್ಕೋರಿ, ಅದನ್ನ ಎಲ್ಲಾರ್ಗು ತಂದು ನನ್ನ ಕಡೆ ರೊಕ್ಕ ಐತಿ ನಾ ಹಾರಿಸ್ತೇನೆ ಅನ್ನುವಂತ ಘಮಂಡತನ ತೋರಿಸ್ಬೇಡ್ರಿ ಅನ್ನುವಂತ ಮಾತನ್ನ ಹೇಳಕ್ ಬಯಸ್ತೇನೆ. ಮತ್ತೆ ತಮ್ಮ ವಾಹಿ ಮುಖಾಂತರ ಮತ್ತೊಂದು ಹೇಳ್ತೇನೆ, ತಮ್ಮ ಕ್ಷೇತ್ರ ಮೊದ್ಲು ಏನಾಗತ್ತೈತೆ ಅದನ್ನ ನೋಡ್ಕೋರಿ. ಮುಂಬರುವಂತ ದಿನಮಾನಗಳಲ್ಲಿ ಅಲ್ಲೂ ಕೂಡ ಮೊನ್ನೇನ್ ಸಣ್ಣ ಸಾವುಕಾರ ಅಂದಾರು ಬಿರುಗಾಳಿ, ಅದು ಕೂಡ ಅಲ್ಲಿ ಬಿರುಗಾಳಿನೂ ಬೀಸುತ್ತೆ. ಮತ್ತೆ ಇದ್ದಿದ್ದು ಶೀಟುನು ಅವ್ರದ್ದೇನ DCC bank sheet ಏನಿದೆ ಅದನ್ನು ಕೂಡ ಅವ್ರು ಕಳ್ಕೋಬೇಕಾಗೋ ಅಂತ ಒಂದು ಮಾತನ್ನ ಹೇಳಕ್ ಬಯಸ್ತೇನೆ.
ಸರ್, ಇನ್ನೊಂದ್ರಿ, ಈ ವಿವಿಧ ಗ್ರಾಮಗಳಲ್ಲಿ ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ಜನ ಏನ್ ಮಾಡಿದ್ರ ಅಂದ್ರ ರೀ, ಶಪಥ ಮಾಡಿದ್ರು ಸರ್. ಆ ಶಪಥವನ್ನ
ನೋಡ್ರಿ, ಶಪಥವನ್ನ
ಅವರೆಲ್ಲಾರು ಏನ್ ಮಾಡಿದ್ರ, ಆ ಶಪಥವನ್ನು ಉಳಿಸ್ಕೊಂಡ್ರು ಸರ್.
ಡೆಫಿನೆಟ್ಲಿ ಇದಕ್ಕೆ ನಾನು ಎಲ್ಲರಿಗೂ ಹುಕ್ಕೇರಿಯ ಎಲ್ಲ ಮತದಾರರಿಗೆ, ಎಲ್ಲ ಯುವಕರಿಗೆ, ಎಲ್ಲ ರೈತರಿಗೆ, ತಾಯಿಯಂದ್ರಿಗೆ ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಯಾಕಪ್ಪ ಅಂದ್ರೆ ಅವ್ರು ಏನ್ ಹೇಳಿದ್ರು ಅದನ್ನು ಉಳಿಸ್ಕೊಂಡ್ರು. ಮತ್ತೊಂದು ಈ ಸಂದರ್ಭ ಹೇಳಕ್ ಬಯಸ್ತೇನೆ, ಅವ್ರ ಲೀಡರ್ ಹೆಂಗಿರ್ತಾನಲ್ಲ, ಈಗಂದ್ರೆ ಒಂದ ಸೈನ್ಯದ ಸೈನ್ಯಾಧಿಪತಿ ಹೆಂಗಿರ್ತಾನೋ, ರಾಜ ಹೆಂಗಿರ್ತಾನೋ, ಅದ್ರ ಪ್ರಜೆನೂ ಹಂಗೆ ಇರ್ತೈತಿ, ಅದ್ರ ಸೈನ್ಯನೂ ಹಂಗೆ ಇರ್ತೈತಿ. ಇವಾಗ ಒಬ್ಬ ಸೈನ್ಯಾಧಿಪತಿ ಅಂದ್ರೆ ಇವತ್ತು ಮಾನ್ಯ ರಮೇಶನ ಕತ್ತಿ ಅವರು, ಮಾನ್ಯ ಎ ಬಿ ಪಾಟೀಲ್ರು, ಅವರು ಕೂಡ ತಮ್ಮ ಮಾತಿಗೆ ಒಟ್ಟು ಚ್ಯುತಿ ಬರಲ್ದ ಅವ್ರು ಏನ್ ಹೇಳ್ತಾರೋ ಅದನ್ನ ಮಾಡಿ ತೋರಿಸ್ತಾರೋ ಅಂತ ಒಂದ್ ಏನ್ ರೂಢಿಪಾಠ ಈ ಮಂದಿಗೆ ಏನ್ ಕಲ್ಸ್ಯಾರು ಅದ ಇವತ್ತು ನಿಮಗೆ ಕಾಣಿಸಾಕತೈತಿ. ಸೊ ಹಂಗಾಗಿ ರಾಜ ಹೆಂಗಿರ್ತಲ್ಲ ಪ್ರಜಾ ಹಂಗೆ ಇರ್ತೈತಿ. ನಮ್ಮ ರಾಜ ತಮ್ಮ ಮಾತಿಗೆ ಒಟ್ಟು ತಪ್ಪಲಾರೆ ಅಂತ ಮನುಷ್ಯ ಅದಾನ, ಅದಕ್ಕೆ ಪ್ರಜಾನು ಹಂಗೈತಿ, ಅದಕ್ಕೆ ಆರಿಸ್ಕೊಟ್ರು ಅಷ್ಟೇ.
ಸರ್, ಇವಾಗ ನಿಮ್ಮ ಸೇವಾ ಹುಕ್ಕೇರಿ ಕ್ಷೇತ್ರಕ್ಕೆ ಮಾತ್ರನಾ ಅಥವಾ ಮತ್ತೆ ಬೇರೆ ಕಡೆನೂ?
ನೋಡ್ರಿ ನೋಡ್ರಿ ಮತ್ತೊಂದು ಮಾತು ಹೇಳಕ್ ಬಯಸ್ತೇನೆ. ಇವತ್ತು ರಾಜಕೀಯ ನಮಗೇನು ಹೊಸದಲ್ಲ, ಸತತ ನನ್ನ ಮೂರನೇ ತಲೆ ಫೀಲ್ಡ್ ಇದು ನಾವು ರಾಜಕೀಯ ಮಾಡೋದು. ನಮ್ಮ ಅಜ್ಜನೂ MLA ಇದ್ದ, ನಮ್ಮ ದಡಾಪು MLA ಇದ್ದ, ನಮ್ಮ ಅಪ್ಪ MP ಇದ್ದ, ನಮ್ಮ ಅಣ್ಣ ಈಗ MLA ಅದ. ಮತ್ತ ಈ ಸಂಘ ಸಂಸ್ಥೆ ನಾವ ಕಟ್ಟಿ ಬೆಳೆಸಿದವ್ರದು. ಅಂದ್ರೆ ಅಪ್ಪನಗೌಡರ ಒಂದು ಗರಡಿಯಲ್ಲಿ ನಮ್ಮ ಅಜ್ಜ ಆಗ್ಲಿ, ನಮ್ಮ ಅಪ್ಪ ಆಗ್ಲಿ, ನಮ್ಮ ದಡಾಪ ಆಗ್ಲಿ, ಎ ಬಿ ಪಾಟೀಲ್ ಸಾಹೇಬರಾಗ್ಲಿ, ಎ ಬಿ ಪಾಟೀಲ್ ಅವ್ರ ತಂದೆ ಆಗ್ಲಿ, ಅವ್ರು ಎಲ್ಲರೂ ಕೂಡಿ ಮೊದಲು ನಮ್ಮ ಅಜ್ಜ ಅಪ್ಪನಗೌಡರು ಮತ್ತು ಬಸಗೌಡರು, ಆಮೇಲೆ ಇನ್ನಿತರು ಎಲ್ಲ LK Khot ಅವರೆಲ್ಲ ಆ ಸಂಘ ಸಂಸ್ಥೆಗಳನ್ನ ಹುಕ್ಕೇರಿ ತಾಲೂಕು ಬೆಳೆ ಕಟ್ಟಿದ್ರು. ಆಮೇಲೆ ಏನ್ ಮಾಡ್ಕೊಂಡು ಬಂದು ಎ ಬಿ ಪಾಟೀಲ್ ಸಾಹೇಬರಾಗ್ಲಿ ಅಥವಾ ರಮೇಶನ ಕತ್ತೆ ಆಗ್ಲಿ, ದಿವಂಗತ ಉಮೇಶನ ಕತ್ತಿ ಅವರಾಗ್ಲಿ, ಇವರೆಲ್ಲ ಬೆಳೆಸ್ಕೋತ ಬಂದ್ರು. ಇನ್ನು ನಮ್ಮ ಕರ್ತವ್ಯ ಏನೈತಿ, ಇಲ್ಲಿಂದ ಮತ್ತೊಂದು ನೆಕ್ಸ್ಟ್ ಸ್ಟೆಪ್ ತೊಗೊಂಡ್ ಹೋಗೋದೈತಿ, ಅದು ನೆಕ್ಸ್ಟ್ ಸ್ಟೆಪ್ ನಾವು ತೊಗೊಂಡ್ ಹೋಗ್ತೇವೆ ಅಂತ ಮಾತನ್ನ ಹೇಳಕ್ ಬಯಸ್ತೀನಿ.
ಸರ್, ಲಖನ್ ಜಾರಕಿಹೊಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಸರ್, ಒಂದು TC ಬೇಕಾದ್ರೂ ಹೋಗಿ ಬಾಗೇವಾಡಿ ಮನೆ ತನಕ ಕೂಡಬೇಕು, ಅವ್ರು ಯಾವಾಗ ಒಂದು ಹೊರಗಡೆ ಕೊಡ್ತಾ ಮಾತಾಡ್ತಾರೆ ಅವಾಗ ನಾನು ಅವ್ರಿಗೆ TC ಇದನ್ನು ಮಾಡ್ಬೇಕಂತ ರೈತರಿಗೆ ಈ ತರ ಒಂದು ಮಾತು ಬಂದಿದೆ ಸರ್, ಹೇಳಿಕೆ ಬಂದಿತ್ತು.
ನೋಡ್ರಿ, ಇಲ್ಲ ಇಲ್ಲ, ಅವ್ರಿಗೆ ಲಕ್ಕನವ್ರಿಗೇನೆ ಏನೂ ಗೊತ್ತಿಲ್ಲ. ಮತ್ತ ಆ ಮನುಷ್ಯಾಗ ಅವು ಆಕ್ಚುಲಿ ಒಬ್ಬ ಲೀಡರ್ ಅನ್ಸ್ಕೊಳಕ್ಕೂ ಲಾಯಕ್ಕಿಲ್ಲ. ಅಂತವ್ನಿಗೆ ಹೋಗಿ MLC ಮಾಡಿ ಕುಣ್ಸ್ಯಾರ. ಮತ್ತ ಆ ಮನುಷ್ಯನ ಬಗ್ಗೆ ನನಗೆ ಏನ್ ಹೇಳಿಲ್ಲ ಅಂದ್ರೆ ಚಲೋ, ಯಾಕಂದ್ರೆ ಹೇಳಕ್ ಏನು ಇಲ್ಲ ಅಲ್ಲಿ. ಮತ್ತ ಮೋಸ್ಟ್ಲಿ ಸಾವ್ಕಾರ ಮಂದಿ ಯಾಕೆ ಬರ್ತೈತೆ ಅಂದ್ರೆ ಕೆಲಸ ಕೇಳಕ್ ಬರಂಗಿಲ್ಲ, ಸಾವ್ಕಾರ ನೋಡಾಕ್ ಬರ್ತೈತಿ. ಮತ್ ಸಾವ್ಕಾರ ಎಲ್ಲಾನು ಫೋನ್ ಮೇಲೆ ಮಾತಾಡ್ತಾರ, ಎಲ್ಲಾ ಮಂದಿ ಕೆಲಸ ಫೋನ್ ಮೇಲೆ ಮಾಡ್ತಾರೆ. ನಾವು ಫೋನ್ ಮೇಲೆ ಮಾಡ್ತೇವೆ, ನಮ್ ತಮ್ಮ ಮಾಡ್ತಾರ, ನಮ್ಮ ಅಣ್ಣು ಮಾಡ್ತಾರೆ. ಬರೀ ಒಂದ್ ಫೋನ್ ಹಚ್ಚಿದ್ರೆ ಸಾಕು, ನಾನೇ ಬಾ ಮಂದಿ ಬಂದೇನೆ, ನೀವು ಅಲ್ಲಿಂದ ಇಲ್ಲಿ ಬರೋದ್ ಬೇಕಾಗಿಲ್ಲ, ಏನ್ ಬೇಕೈತಿ ಫೋನ್ ಮೇಲೆ ಹೇಳ್ರಿ, ನಾ ಫೋನ್ ಮೇಲೆ ಅದನ್ನ ಕೆಲಸ ಮಾಡ್ತೇನೆ. ಒಂದ್ ನನಗೆ ಬಹಳಷ್ಟು ಮಂದಿ ನಾ ಫೋನ್ ಮೇಲೆ ಕೆಲಸ ಮಾಡ್ತೇನೆ, ನನಗೆ ಯಾರು ಬಂದು ಭೇಟಿ ಆಗಿರೇನೋ ಅಂತ ಮನೋಭಾವನೆ ಇಲ್ಲ. ಏನು ನಿಮ್ಗೆ ಏನು ಕಾಂಪ್ಲಿಕೇಟೆಡ್ ಇದ್ರೆ ನಾವು ಕರೆಯಬೇಕಾಗ್ತೈತಿ, ಅವಾಗ ನಾವು ಕರಿತೀವಿ, ಅವ್ರು ನಮ್ಗೆ ಹೇಳ್ತಾರ ಕೇಳ್ತಾರ, ಆ ಪ್ರಕಾರ ನಮ್ದೆಲ್ಲ ಆಗ್ತೈತಿ. ಬಟ್ ಅನೇಕ ಸಲ ನಾವು ಫೋನ್ ಮೇಲೆ ನಾವು ಎಲ್ಲ ಮಾಡಿರ್ತೀವಿ ಕೆಲಸ, ಯಾರು ಬಂದು ನಮ್ಗೇನ್ ಭೇಟಿ ಆಗ್ಬೇಕಂತ ಏನಿಲ್ಲ.
ಸಂಕೇಶ್ವರ ಪಟ್ಟಣದಲ್ಲಿ ಎಬಿ ಪಾಟೀಲರ ಪುತ್ರ ವಿನಯ್ ಪಾಟೀಲ್ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ವರದಿ ವಿದ್ಯಾಧರ್ ಕಮತೆ.
ಇಡೀ ತಾಲೂಕಿನ ಜನ ಸಂಭ್ರಮಾಚರಣೆ ಎಲ್ಲಾ ಕಡೆ ನಡೀತಾ ಇದೆ.
ಇದು ಏನು ಒಂದು ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಏನು ಜಯ ಸಿಕ್ಕೈತಿ, ಇಡೀ ತಾಲೂಕಿನಲ್ಲಿ ಇದೇ ರೀತಿ ಒಂದು ಸಂಭ್ರಮಾಚರಣೆ ನಡೀತಾ ಇದೆ. ಇದೇನ್ ಹಬ್ಬ ಅದೇ ಅಲ್ಲ, ನಮ್ಗೆ ಹೊಸ 2 ದಿವಸ ದಸರಾ ಹಬ್ಬ ಮುಂಚೆನೆ ಬಂದಂಗೆ ಕಾಣಿಸ್ತಾ ಇದೆ.
ಮುಂದೆ ಸರ್, ಮುಂದಿನ ಯೋಜನೆಗಳು ಯಾವ ಥರ ಅದಾವ ಸರ್?
ಈಗ ನೋಡ್ರಿ, ಎಲೆಕ್ಟ್ರಿಕ್ ಸೊಸೈಟಿ ಅಂತರು ಅದನ್ನ ಜನಸಾಮಾನ್ಯರಿಗೆ ಮೊದ್ಲಿಂದನೂ ಈ ಭಾಗದ ನಮ್ಮ ಹಿರಿಯರ್ ಏನ್ ಕಟ್ಟಿ ಬೆಳೆಸ್ಯಾರಲ್ಲ ಸಂಸ್ಥೆ, ಅದು ಯಾವಾಗೂ ಜನಸಾಮಾನ್ಯರಿಗೆ ನೆರವು ಮಾಡ್ಕೊಂತ ಬಂದೈತಿ. ಈ ಒಂದ್ 3 ತಿಂಗಳನ್ನ ಬಹಳಷ್ಟು ಆರೋಪ ಮತ್ತ ಪ್ರತ್ಯಾರೋಪ ಬಹಳಷ್ಟು ಮಾಡ್ಯಾರ ಆ ಸಂಸ್ಥೆ ಮೇಲೆ. ಆದ್ರೆ ಸಂಸ್ಥಾವನ್ನು ಹೆಂಗ್ ನಡ್ಸ್ಕೋಬೇಕು ಮತ್ತೆ ಹೇಗೆ ಅನುಕೂಲ ಮಾಡ್ಕೊಡ್ಬೇಕಂತ ಅವ್ರು ತೋರಿಸ್ಕೊಡ್ತಾರೆ.
ಸರ್, 20ರಿಂದ 25 ವರ್ಷದಿಂದ ಎಲೆಕ್ಷನ್ ಆಗ್ತಿರ್ಲಿಲ್ಲ ಸರ್. ಆದ್ರೆ ಈ ತಕ್ಕ ಮಟ್ಟಿಗೆ ಎಲೆಕ್ಷನ್ ಆಗ್ತದೆ ಸರ್.
ಈ ಒಂದು ಚುನಾವಣೆ ಬಹಳಷ್ಟು ತುರ್ತಿನಿಂದ ಇದು
ಸೂಕ್ಷ್ಮದಾಗಿದೆ ಸರ್.
ಅದು ಕಾರಣೀಭೂತರು ಯಾರಂತ ಇಡೀ ತಾಲೂಕು ಜನನಿಗೂ ಗೊತ್ತೀಗ ಸದ್ಯ. ಮುಂಚೆ ಸಂಸ್ಥಾ ಸರಿಯಾಗಿ ನಡೀತಾ ಇರುವಾಗ ಚುನಾವಣೆ ಅವಶ್ಯಕತೆ ಬಿದ್ದಿರ್ಲಿಲ್ಲ. ಈಗ ಏನಾಯ್ತಪ್ಪ ಅಂತಂದ್ರೆ, ಕೆಲವೊಬ್ರು ಬಂದು ಇಲ್ಲಿ ಲೋಕಲ್ ಒಂದ್ 7-8 ಡೈರೆಕ್ಟರ್ ತಲೆ ತುಂಬಿ, ಇಲ್ಲ ಅದನ್ನ ತಲೆ ಅದು ಸಂಸ್ಥಾವನ್ನ ನಮ್ ಕಡೆಯಿಂದ ಕಿತ್ಕೊಂಡು ಆಮೇಲೆ ಏನ್ ಮಾಡಿದ್ರಪ್ಪ ಅಂತಂದ್ರೆ ಚುನಾವಣೆ ಮಾಡುವಂತ ವ್ಯವಸ್ಥೆ ಅಂತಂದ್ರು. ಅದಕ್ಕೆ ಜನ ಇವತ್ತು ತಕ್ಕ ಉತ್ತರ ಕೊಟ್ಟಾರ ನಾನ್ ಭಾವಿಸ್ತೇನೆ.
ಸರ್, ನಿಮ್ಮ ಪಕ್ಷದಲ್ಲಿ ಇದ್ಕೊಂಡು ನಿಮಗೆ ವಿರೋಧ ಮಾಡ್ತಾ ಇದ್ದಾರೆ ಸರ್?
ಇಲ್ಲ ಇಲ್ಲ, ಇದು ಪಕ್ಷ ಲೈನ್ಸ್ ಮೇಲೆ ಯಾವ ಎಲೆಕ್ಷನ್ ನಡೆಯಂಗಿಲ್ಲ. ಇದು ಕೋಆಪರೇಟಿವ್ ಸೆಕ್ಟರ್ ಎಲೆಕ್ಷನ್.
ಪಕ್ಷ ಸರ್, ರಾಜಕೀಯ ಇದನ್ನು ಬರ್ತಾ ಇದ್ದಾರೆ ಸರ್.
ಬರ್ಲಲ್ರಿ, ಅವ್ರ ಪಕ್ಷ ಬಿಟ್ಟ ನಾವು ಒಂದು ಪಕ್ಷನಾಗ ಅದೀವಿ, ಮತ್ತ ಕತ್ತಿಯವರು ಒಂದ್ ಪಕ್ಷನಾಗ ಅದಾರ. ಬಟ್ ಇಬ್ರು ಬೇರೆ ಬೇರೆ ಪಕ್ಷನಾಗ ಇದ್ರು ನಾವು ಮಾಡೇವೋ ಇಲ್ಲೋ ಅದು ನೋಡ್ರಿ.
ಸರ್, ನೀವೇನು ಬಿಜೆಪಿ ಜನ ಆಯ್ತಾರ ಸರ್?
ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ನಾವಂತೂ ಈ ಕಾಂಗ್ರೆಸ್ ಅಲ್ಲಿ ಇದೀವಿ, ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರು, ಮುಂದೆ ಕಾಂಗ್ರೆಸ್ ನಲ್ಲಿ ಬರೀತೀವಿ. ಆದ್ರೆ ಯಾವ ಕಾರಣಕ್ಕೂ ನಮ್ಮ ತಾಲೂಕು ಸಂಸ್ಥಾ ಬೇರೆದವ್ರ ಕೈಯಾಗ ಹೋಗಕ್ ಕೊಡಂಗಿಲ್ಲ ಅಂತ ಹೇಳಕ್ ಇಷ್ಟ.
ಮುಂದಿನ ನಡೆ ಏನು ಸರ್?
ಮುಂದಿನ ನಡೆ ಸಂಸ್ಥಾ ಚೆನ್ನಾಗಿ ನಡ್ಸ್ಕೊಂಡು ಹೋಗೋದು ಅಷ್ಟೇ, ಮತ್ತೇನಿಲ್ಲ.
ಸರ್, ಜೊಲ್ಲೆ ಅವರು ನಿಮ್ಮ ಬಗ್ಗೆ ಬಹಳ ಮಾತಾಡಿದ್ರು ಸರ್.
ಅವರು ದೊಡ್ಡವರು ಮಾತಾಡ್ಯಾರ, ಈ ಜನ ಉತ್ತರ ಕೊಟ್ಟಾರೋ ಇಲ್ಲೋ ನಿನ್ನೆ ಅವ್ರಿಗೆ ಏನೇನ್ ಮಾತಾಡ್ಯಾರೋ ಅವ್ರಿಗೆ ತಕ್ಕ ಉತ್ತರ ಕೊಟ್ಟಾರ.
ಸರ್, ಮುಂದೊಂದು ದಿನ ನಿಮಗೆ MLA ticket ಕೊಟ್ಟರೆ ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ ಸರ್?
ಅದ್ ಮುಂದಿನ ವಿಚಾರ. ಇವತ್ತೆಲ್ಲ ಸಂಭ್ರಮಾಚರಣೆಯಲ್ಲಿ ಇದೀವಿ ಈಗ ಸದ್ಯ. ಕಾರ್ಯಕರ್ತ ಬಹಳಷ್ಟು ಜನ ಭೇಟಿ ಆಗ್ಬೇಕಾಗೈತಿ. ಯಾವಾಗ ಬಂದಾಗ ಎಲ್ಲಾ ಕಾರ್ಯಕರ್ತರ ಜೊತೆ ಕೂತ್ಕೊಂಡು ಮಾತಾಡುವಂತ ವ್ಯವಸ್ಥೆ ಮಾಡ್ತೀವಿ.
ಅಲ್ಲ, ಒಂದ್ ವೇಳೆ ನಿಮ್ ಕಾಂಗ್ರೆಸ್ ಟಿಕೆಟ್ ನಿಮ್ಗೆ ಘೋಷಣೆ ಆದ್ರೆ ಸರ್, MLA ticket ಘೋಷಣೆ ಆದ್ರೆ?
ಇನ್ನ ಹಿರಿಯರ್ ಬಾಳ ಅದಾರ, ದೇವಪಾಲ್ ಸಾಹೇಬ್ರ ಅದಾರ, ಅವ್ನ್ ಬಿಟ್ಟು ನಾನ್ ತರಕ್ ಸಾಧ್ಯ ಇಲ್ಲ.
ಇಲ್ಲ, ಅವ್ರನ್ನ ಕೇಳ್ತಾರೆ ಸರ್ ನಿಮ್ಗೆ.
ಅದಕ್ಕೆ ನೀವು ಅವ್ರ ಪ್ರಶ್ನೆ ಅವ್ರನ್ನೇ ಕೇಳ್ಬೇಕಾಗ್ತತಿ ಈಗ ಸದ್ಯ. ಅದೇನಿಲ್ಲ, ಇವತ್ತಿನ ಇದು it is too premature as of now. ಈಗಂತೂ ನಾವು ಏನಪ್ಪಾ ಅಂತಂದ್ರೆ ನಮ್ಮ ತಾಲೂಕಿನ ಸಂಸ್ಥೆಗಳು ಸರಿಯಾಗಿ ನಡ್ಸ್ಕೊಂಡು ಹೋಗೋದು ಒಂದೇ ನಾವು ಉದ್ದೇಶದಿಂದ ಇವತ್ತು ಕೂಡೀವಿ ಮತ್ತೆ ನಡ್ಸ್ಕೊಂಡು ಹೋಗ್ತೀವಿ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.